ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಚಿಂತೆಯ ವಿರಾಮವನ್ನು ರೂಪಿಸಿಕೊಳ್ಳಿ. ಚಿಂತೆಯ ವಿರಾಮವನ್ನು ರೂಪಿಸಿಕೊಳ್ಳಿ ಅಂದರೆ ಏನಿರ್ಬೋದು? ಚಿಂತೆ ಅಂದರೆ ನಮ್ಮೆಲ್ರಿಗೂ ಗೊತ್ತಿದೆ, ವಿರಾಮ ಅಂದ್ರೂ ಗೊತ್ತಿದೆ. ಚಿಂತೆ ಅಂದರೆ ಥಿಂಕ್ ಮಾಡೋದು ಸಿಕ್ಕಾಪಟ್ಟೆ, ವಿರಾಮ ಅಂದರೆ ರೆಸ್ಟ್ ತಗೊಳ್ಳೋದು. ಎರಡರಲ್ಲಿ ಏನು ಮಾಡಬೇಕು ಅದನ್ನು ಎರಡನ್ನೂ ರೂಪಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಯಾವ ಥರ ಅಂತ ನೋಡೋಣ. ಇಲ್ಲಿ ರಾಬಿನ್ ಶರ್ಮಾ ಅವ್ರು ಹೇಳ್ತಿರೋದೇನೆಂದರೆ, ನಾನು ಒಂದು ಪುಸ್ತಕನ ಬರೆದಿದ್ದಾಗ, ಅಂದರೆ ನಮ್ಮೆಲ್ರಿಗೂ ಗೊತ್ತಿದೆ the monk who sold his Ferrari ಅನ್ನೋ ಪುಸ್ತಕ ತುಂಬಾ ಫೇಮಸ್ ಬುಕ್ ಅದು. ಸೊ ಆ ಬುಕ್ಕು ಏನು ನಾನು ಬರೆದೆ ಅದನ್ನು ಓದಿಬಿಟ್ಟು ಅದಕ್ಕೆ ವಾಪಸ್ ಬಂದಂಥ ರಿಪ್ಲೇನ ನೋಡಿ, ಬಂದಂಥ ಪತ್ರಗಳನ್ನು ನೋಡಿ ನನಗೆ ತುಂಬಾ ಸಂತೋಷ ಆಯಿತು ಅಂತ ಹೇಳ್ತಿದ್ದಾರೆ. ಯಾಕೆ ಅಂದರೆ ತುಂಬಾ ಒತ್ತಡವಾಗಿ, ಅಂದರೆ ಒತ್ತಡಪೂರ್ಣ ಸಮಯದಲ್ಲೂ ಕೂಡ ಸಂತೋಷವಾಗಿ ಇರೋಕ್ಕೆ ಸಾಧ್ಯ ಇದೆ ಅನ್ನೋದನ್ನು, ಹೆಚ್ಚು ಪರಿಪೂರ್ಣವಾಗುವಂತೆ ಅಂದರೆ ಶಾಂತಿಯುತವಾಗಿ ಇರುವಂತೆ ನಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದು ಓದುಗರ ಪತ್ರದಲ್ಲಿ ಬಂದಿರೋದನ್ನು ನೋಡಿ ಇವ್ರಿಗೆ ಖುಷಿ ಆಯ್ತಂತೆ. ಆಫೀಸಲ್ಲೇ ಬಿಡಬೇಕಾಗಿರೋ ವಿಚಾರಗಳನ್ನು ಮನೆಗೂ ತೊಗೊಂಬಂದು ಆಮೇಲೆ ಬಿಡುವಿನ ಸಮಯದಲ್ಲೂ ಅದನ್ನೇ ಚಿಂತೆ ಮಾಡುವಷ್ಟು ಬ್ಯುಸಿಯಾಗಿರೋ ಜನರು ಕೂಡ ಬುಕ್ಕನ್ನು ಓದಿ ಪತ್ರಗಳನ್ನು ಬರೆಯೋ ಅಷ್ಟು ಸಮಯನ ಬಿಡುವು ಮಾಡ್ಕೊಂಡಿದ್ದಾರೆ ಅಂತ ಬಂದಾಗ ನನಗೆ ಖುಷಿ ಆಯಿತು ಅಂತ. ಅಂದರೆ ಕೆಲಸದ ಸವಾಲುಗಳನ್ನು ಅವರು, ಕೆಲಸದ ಸವಾಲುಗಳು ಅವ್ರನ್ನ ಕಿತ್ತು ತಿಂತ ಇದ್ದರೂ ಸಹ ಕುಟುಂಬದೊಂದಿಗೆ ನಗುವ, ಪ್ರೀತಿ ಮತ್ತು ಸಂತೋಷವನ್ನು ಹಂಚಿಕೊಳ್ಳುವ ಸಾಮರ್ಥ್ಯವನ್ನು ನಾವು ಕಳ್ಕೊಂಡಿದ್ವಿ ಅನ್ನೋ ಅರಿವು ನನ್ನ ಬುಕ್ಕನ್ನು ಓದಿರುವಂಥ ಓದುಗರಿಗೆ ಆಗಿದ್ದು ನನಗೆ ಖುಷಿ ಆಯಿತು ಅಂತ. ನಿಜಕ್ಕೂ ನಾವು ಪುಸ್ತಕದ ಪರಿವರ್ತನೆ ಶುರು ಮಾಡಬೇಕಾದ್ರೆ ಇದೇ ಕಾನ್ಸೆಪ್ಟಲ್ಲೇ ನಾವು ಮೇಜರ್ ಸ್ಟಾರ್ಟ್ ಮಾಡಿದ್ದು. ಬುಕ್ ಓದೋಕ್ಕೆ ಎಷ್ಟೋ ಜನಕ್ಕೆ ಆಗ್ತಾ ಇಲ್ಲ, ಬಟ್ ಒಂದು ಬುಕ್ಕು ನಮ್ಮ ಜೀವನವನ್ನು ಡೆಫಿನೆಟ್ಲಿ ಚೇಂಜ್ ಮಾಡುತ್ತೆ, ಅದಂತೂ ಗ್ಯಾರಂಟಿ. ಆ್ಯಂಡ್ ಅದರಲ್ಲೂ ಪ್ರತಿದಿನ ನಾವು ಈ ಪ್ರಾಕ್ಟೀಸ್ ಇಟ್ಕೊಳ್ಳೋದ್ರಿಂದ ಸಾಕಷ್ಟು ನಮ್ಮ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಏನೋ ಲೈಫ್ ಮಿಸ್ ಹೊಡಿತಿದೆ ಅಂತ ಅನಿಸಿದ್ರೂ ಕೂಡ ವಾಪಸ್ ಟ್ರ್ಯಾಕಿಗೆ ಬರೋಕ್ಕೆ ನಿಜವಾಗ್ಲೂ ಬುಕ್ ಸಪೋರ್ಟ್ ಮಾಡುತ್ತೆ. ಪಾಸ್ಟಲ್ಲಿದ್ದೀವಾ, ಪ್ರೆಸೆಂಟಲ್ಲಿದ್ದೀವಾ, ಫ್ಯೂಚರಲ್ಲಿದ್ದೀವಾ, ನಾವು ಏನು, ನಾವು ಹೇಗೆ ಜೀವಿಸಬೇಕು, ಹೇಗೆ ಜೀವಿಸ್ತಿಲ್ಲ, ಎಲ್ಲವನ್ನೂ ಕೂಡ ಬುಕ್ಕು ನಮಗೆ ಅರ್ಥ ಮಾಡಿಸುತ್ತೆ. ನಿಜವಾಗ್ಲೂ ಒಂದು ಬುಕ್ಕು ಒಂದು ಯೂನಿವರ್ಸಿಟಿಯಲ್ಲಿ ನಾವು ಕಲಿಯೋದನ್ನು, ಲೈಫ್ಗೇನು ಎಜುಕೇಷನ್ ಏನು ತೊಗೊತೀವಿ, ಲೈಫಿಗೆ ಸಂಬಂಧಪಟ್ಟಂಥ ಒಂದು ಎಜುಕೇಷನ್ ತಗೋಬೇಕು ಅಂದರೆ ಬುಕ್ಕುಗಳು ಬಹಳ ಹೆಲ್ಪ್ ಆಗುತ್ತೆ. ಸೊ ಈ ಅವ್ರಿಗೇನು ಖುಷಿ ಸಿಗ್ತಾ ಇದೆ, ಡೆಫಿನೆಟ್ಲಿ ಇವತ್ತು ನಮಗೆ ಆಗಿರುವಂಥ ಸಬ್ಸ್ಕ್ರೈಬರ್ಸ್ಗಳು ಅವ್ರು ನೋಡಿ ಅವ್ರ ಫೀಡ್ಬ್ಯಾಕ್ ಕಳಿಸ್ಬೇಕಾದ್ರೂ ಸೀರಿಯಸ್ಲಿ ಆ ಖುಷಿ ನಮಗೂ ಸಿಗ್ತಿದೆ. ಲೈಕ್ ಏನೋ ಒಂದು ಬದಲಾವಣೆ ಒಬ್ಬರ ಲೈಫಲ್ಲಿ ನಡೀತಾ ಇದೆ ಅಂತ. ಹಾಗೆ ಅವ್ರಿಗೂ ಆಗಿದೆ, ಅವ್ರಿಗಿನ್ನೆಷ್ಟು ಆಗಿರಬೇಕು ಲಕ್ಷಾಂತರ ಜನ ಅದನ್ನು ರಿಪ್ಲೈ ಮಾಡಿದಾಗ. ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ನೋಡಿ, ಕೆಲಸದ ಸವಾಲು ಕಿತ್ತು ತಿನ್ನೋ ಥರ ಇದ್ದರೂ ಕೂಡ ಕುಟುಂಬದೊಂದಿಗೆ ನಗಬಹುದು, ಪ್ರೀತಿಯಿಂದ ಇರ್ಬೋದು, ಸಂತೋಷವನ್ನು ಹಂಚ್ಕೋಬೋದು ಅನ್ನೋ ಸಾಮರ್ಥ್ಯ ಕಳ್ಕೊಂಡಿದ್ವಿ ನಾವು, ಈಗ ನಮಗದು ಗೊತ್ತಾಯಿತು ಅನ್ನೋದು ಎಷ್ಟು ಮೀನಿಂಗ್ಫುಲ್ ಆಗಿದೆ ಅಲ್ವಾ? ಬಹಳಷ್ಟು ಜನರು ಅವರ ಜೀವನದಲ್ಲಿ ಅತ್ಯುತ್ತಮವಾದ ವರ್ಷಗಳನ್ನು ನಿರಂತರ ಚಿಂತೆಯಿಂದಾನೇ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಕೆಲಸದ ಬಗ್ಗೆ, ಬಿಲ್ಗಳ ಬಗ್ಗೆ, ಸಾಲದ ಬಗ್ಗೆ, ಪರಿಸರದ ಬಗ್ಗೆ, ಮಕ್ಕಳ ಬಗ್ಗೆ ಚಿಂತಿಸ್ತಾನೆ ಇರ್ತಾರೆ. ಚಿಂತಿಸುವ ಬಹಳಷ್ಟು ಮಂದಿ ಏನದು ನಮ್ಮ ಜೀವನದಲ್ಲಿ ಇದು ನಡೆಯೋದೇ ಇಲ್ಲ ಅನ್ನೋ ಅಷ್ಟು ಹೃದಯ ಆಳದಲ್ಲಿ ಅದ್ರ ಬಗ್ಗೆ ಯೋಚನೆ ಮಾಡಿಕೊಂಡೇ ಕೂತ್ಕೊಂಡ್ಬಿಟ್ಟಿರ್ತಾರೆ. ಹಾಗೆ ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ಜೀವನದಲ್ಲಿ ಬಹಳ ತೊಂದರೆಗಳು ಬಂದಿದ್ರೂ ಕೂಡ, ನಮಗೆ ಅದು ಘಟಿಸಿ ಹೋಗಿದ್ರೂ ಕೂಡ ನಮ್ಮ ಜೀವನದ ಮೇಲೆ ಎಷ್ಟು ಮಟ್ಟಿಗೆ ಗಾಢ ಪ್ರಭಾವ ಬೀರಬೇಕು ಅನ್ನೋದು ನಾವು ಡಿಸೈಡ್ ಮಾಡಬೇಕು. ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ಒಬ್ಬರು ಹೇಳಿದ್ರಂತೆ, ಅಂದರೆ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಚಿತೆ ಮತ್ತು ಚಿಂತೆ ನಡುವೆ ಇರುವ ಅಂತರ ಬಹಳ ಕಡಿಮೆ. ಅಂದರೆ ಇಲ್ಲಿ ಚಿಂತೆ, ಓಕೆ, ಚಿಂತೆಯಿಂದ ಝೀರೋ ತೆಗೆದುಬಿಟ್ರೆ, ಸೊನ್ನೆನ ತೆಗೆದುಬಿಟ್ರೆ, ಓಕೆ, ಚಿಂತೆಯಲ್ಲಿ ಇರುವಂಥ ಮಧ್ಯದಲ್ಲಿರೋ ಸೊನ್ನೆನ ತೆಗೆದುಬಿಟ್ರೆ ಅದು ಚಿತೆ ಆಗುತ್ತೆ. ಎಷ್ಟು ಮೀನಿಂಗ್ ಇದೆ ನೋಡಿ. ಚಿತೆ ಮತ್ತು ಚಿಂತೆಗೆ ಇರುವಂತಹ ಅಂತರ ಬಹಳ ಕಡಿಮೆ ಅಂತ ಹೇಳ್ತಾ ಇರೋದು. ಸೊನ್ನೆ ತೆಗೆದ್ರೆ ಚಿತೆ ಆಗ್ಬಿಡುತ್ತೆ. ಸೊ ಚಿತೆ ಅನ್ನೋದು ಸತ್ತಿರೋರ್ನ ಸುಟ್ಟರೆ, ಚಿಂತೆ ಅನ್ನೋದು ಬದುಕಿರೋರ್ನ ಸುಡುತ್ತೆ. ಈಗ ನಾವು ಯೋಚನೆ ಮಾಡಬೇಕು, ಕರೆಕ್ಟ್? ನಾವು ಚಿಂತೆ ಮಾಡ್ತಾ ಇದ್ದೀವಿ ಅಂದರೆ ನಾವಿದ್ರೂ ಇಲ್ದಂಗಿದ್ದೀವಿ ಅಂತ, ಚಿತೆಗಿಂತ ಡೇಂಜರ್ ಚಿಂತೆ ಅಂತ. ಓಕೆ, ವೈಯಕ್ತಿಕ ಅನುಭವದಿಂದ ಚಿಂತಿಸುವ ಗುಣವನ್ನು ದಿಢೀರು ನಮ್ಮ ಜೀವನ ಗುಣಮಟ್ಟವನ್ನು ತಗ್ಗಿಸ್ಬಿಡುತ್ತೆ. ಅಂದರೆ ಬರೀ ಯಾವಾಗಲೂ ನಮ್ಮ ಜೀವನದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದರೆ ಅದು ನಮ್ಮ ಜೀವನದ ಕ್ವಾಲಿಟಿಯನ್ನು ಕುಗ್ಗಿಸ್ಬಿಡುತ್ತೆ. ಓಕೆ, ಅಂದರೆ ಇಲ್ಲಿ ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ, ಅವ್ರ ಬಗ್ಗೆ ಅವ್ರು ಹೇಳ್ಕೊಂಡಿದ್ದಾರೆ. ನಾನು 20 ವಯಸ್ಸಲ್ಲಿ ಇರಬೇಕಾದ್ರೆ ಬೇಗ ಸಕ್ಸಸ್ ಆದೆ, ಸಿಕ್ಕಾಬಟ್ಟೆ ಸ್ಪೀಡಾಗಿ ನಾನು ಯಶಸ್ಸಿನ ಮಾರ್ಗದಲ್ಲಿ ಹೊರಟುಬಿಟ್ಟೆ. ದೇಶದ ಪ್ರತಿಯೊಂದು ಜಾಗದಲ್ಲೂ ಕೂಡ ನಾನು ಸುತ್ತಾಡೋಕ್ಕೆ ಶುರು ಮಾಡಿದೆ. ಪ್ರತಿಷ್ಠಿತ ಕಾನೂನು ಶಾಲೆಗಳಲ್ಲಿ ನಾನು ಕಾನೂನು ಪದವಿಯನ್ನು ಪಡ್ಕೊಂಡೆ. ಒಬ್ಬ ಮುಖ್ಯ ನ್ಯಾಯಾಧೀಶರ ಅಲ್ಲಿ ನಾನು ಕ್ಲರ್ಕಾಗಿ ಕೆಲಸ ಮಾಡಿದೆ. ದಾವಾ ವಕೀಲರಾಗಿ ನಾನು ಎಷ್ಟೋ ಕಷ್ಟವಾಗಿರೋ ಕೇಸ್ಗಳನ್ನು ನಾನು ಹ್ಯಾಂಡ್ಲು ಮಾಡಿ ಗೆದ್ದೆ.
ನಾನು ಬಹಳಷ್ಟು ಕೆಲಸ ಮಾಡಿದ್ದೀನಿ, ಓಕೆ, ಆದರೂ ಆ ಟೈಮಲ್ಲಿ ನಾನು ಚಿಂತಿಸ್ತಿದ್ದೆ ಅಂತ ಹೇಳ್ತಿದ್ದಾರೆ. ನಾವು ಹೀಗೆ ಮಾಡ್ತಿರ್ತೀವಲ್ವ ನಮ್ಮ ಜೀವನದಲ್ಲಿ, ಎಲ್ಲ ಚೆನ್ನಾಗೇ ನಡೀತಿರುತ್ತೆ ನಮ್ಮ ಲೈಫು, ಆದರೆ ಏನೋ ಇಲ್ಲದೆ ಇರೋದನ್ನೇ ಯೋಚನೆ ಮಾಡಿಕೊಂಡು ಇರೋದನ್ನೆಲ್ಲ ಕಳ್ಕೊಂಡು ಅದೇ ಚಿಂತೆಯಲ್ಲಿ ನಾವಿರ್ತೀವಿ. ಅದನ್ನು ಇವ್ರು ಹೇಳ್ತಾ ಇದ್ದಾರೆ, ಇಷ್ಟೆಲ್ಲ ಮಾಡಿದೆ, ನಾನು ಸಕ್ಸಸ್ ಆದೆ, ನಾನು ಏನು ಪದವಿ ಪಡೆದೆ, ಒಳ್ಳೆ ಕಡೆ ಕೆಲಸ ಇತ್ತು, ಎಷ್ಟೊಂದು ಕೇಸಸ್ ವಿನ್ ಆದೆ, ಫುಲ್ಲು ಸ್ಪೀಡಲ್ಲಿ ನಾನು ಸಕ್ಸಸ್ ಆಗ್ತಾ ಇದ್ದೆ, ಆದರೆ ಅದು ನನ್ನ ಜೊತೆ ಜೊತೆಗೆ ಚಿಂತೆನೂ ಜೊತೆಲೇ ಇತ್ತು ಅಂತ ಹೇಳ್ತಿದ್ದಾರೆ. ಸೋಮವಾರ ಬೆಳಗ್ಗೆ ಎದ್ದ ತಕ್ಷಣ ಹೃದಯದಲ್ಲಿ ಒಂದು ರೀತಿ ಬೇಜಾರು ಕಾಣಿಸ್ತಾ ಇತ್ತು ನನಗೆ. ಏನಂತ ಅಂದರೆ, ನನಗೆ ಹೊಂದೋ ಅಂಥ ಕೆಲಸ ಇದಲ್ಲ, ನನ್ನ ಪ್ರತಿಭೆ ವ್ಯರ್ಥ ಆಗ್ತಾ ಇದೆ, ಏನೋ ಜೀವನದಲ್ಲಿ ಏನು ಸರಿಯಾಗಿ ನಡೀತಿಲ್ಲ ಅನ್ನೋ ಒಂದು ಆಳವಾದ ಭಾವನೆ ನನ್ನೊಳಗಡೆ ಕೂತ್ಕೊಂಡ್ಬಿಟ್ಟಿತ್ತು. ಆಗ ನನ್ನ ಜೀವನನ ಸುಧಾರಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಮಾರ್ಗಗಳನ್ನು ಹುಡ್ಕೋಕೆ ಶುರು ಮಾಡಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ನನ್ನ ಜೀವನನ ಸುಧಾರಿಸ್ಕೋಬೇಕು ಅಂತ ಇವ್ರು ಡಿಸೈಡ್ ಮಾಡಿದ್ರು ಫಸ್ಟು. ಅದಕ್ಕೆ ಬೇಕಾಗಿರುವಂಥ ಮಾರ್ಗನ ಹುಡ್ಕೋಕೆ ಶುರು ಮಾಡಿದ್ರು. ಅದನ್ನು ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ಅವ್ರಿಗೆ ಫಸ್ಟು ಕಾಣಿಸಿದ್ದೇನು ಅಂದರೆ ಬುಕ್ ಓದೋಣ ಅಂತ. ಓಕೆ, ಅದರಲ್ಲೂ ಸೆಲ್ಫ್ ಬುಕ್, ಜೀವನದ ಬಗ್ಗೆ ಸಂಬಂಧಪಟ್ಟಂತಹ ಬುಕ್ಗಳನ್ನು, ಜೀವನ ಮುಂದಾಳತ್ವಕ್ಕೆ ಸಂಬಂಧಪಟ್ಟಂಥ ಬುಕ್ಕು. ಅಂದರೆ ನಾವು ಕೂಡ ಇಲ್ಲಿ Emo Gym ಲ್ಲಿ ತುಂಬ ಬುಕ್ಗಳಿದೆ. ಕೆಲವ್ರು ನನಗೆ ಸಜೆಸ್ಟ್ ಮಾಡಿದ್ರು, ಮ್ಯಾಮ್ ಈ ಬುಕ್ ಓದಿ, ಈ ಬುಕ್ ಓದಿ ಅಂತ. ನನಗೆ ಎಮೋಷ್ನಲ್ ರಿಲೇಟೆಡ್, ಲೈಫ್ ರಿಲೇಟೆಡ್ ಬುಕ್ನ ನಾವು ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ಇವಾಗ ಯಾವುದೋ ಒಂದು ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಅಂದರೆ ಅದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಸೆಷನ್ಸ್ ಥರ ಬುಕ್ ಓದಬೇಕಾಗತ್ತೆ. ಬಟ್ ಇದು ನಮ್ಮ ಹೋಲಿಸ್ಟಿಕ್ ಡೆವಲಪ್ಮೆಂಟ್, ಎಲ್ಲ ರೀತಿಯಲ್ಲೂ ನಾವು ಡೆವಲಪ್ ಆಗುವಂಥ ಬುಕ್ಕುಗಳನ್ನು ಸೆಲ್ಫ್ ಬುಕ್ ಅಂತ ಕರಿತೀವಿ. ಜೀವನಕ್ಕೆ ಸಂಬಂಧಪಟ್ಟಂಥ ಬುಕ್ಕು, ಲೈಫ್ ಬಗ್ಗೆ ಹೇಳುವಂಥ ಬುಕ್ಕುಗಳು. ಸೊ ಇವರು ಕೂಡ ಆ ಬುಕ್ಕುಗಳನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅಂದರೆ ಲೈಫಲ್ಲಿ ಏನೋ ಸುಧಾರಿಸ್ಬೇಕಾಗಿದೆ, ಏನು ಮಾಡೋದು ಅಂತ ಮಾರ್ಗ ಹುಡ್ಕೋ ಟೈಮಲ್ಲಿ ಅವ್ರಿಗೆ ಬುಕ್ಕನ್ನು ಓದೋಣ ಅಂತ ಅನ್ನಿಸ್ತಂತೆ. ಲಾಸ್ಟ್ ಚಾಪ್ಟ್ರಲ್ಲಿ ನಾವು ಹೇಳಿದ್ವಿ, ನಾವೇನಾಗಬೇಕು ಅಂತಿದ್ದೀವಿ ಅದನ್ನು ಕ್ಲಾರಿಟಿ ತೊಗೊಂಡು ಅದನ್ನು ದಿನದಲ್ಲಿ 200+ ಟೈಮ್ಸ್ ನಾವು ಹೇಳ್ತಾ ಹೋದರೆ ಹೇಗೆ ಡಿಫ್ರೆನ್ಸ್ ಆಗುತ್ತೆ, ಯೂನಿವರ್ಸ್ ನಮಗೆ ಬೇಕಾಗಿರೋದು ಕೊಡುತ್ತೆ ಅಂತ ಲಾಸ್ಟಲ್ಲಿ ನೋಡಿದ್ವಲ್ಲ, ಹಾಗೆ ಇವರು ಕೂಡ ಲೈಫಲ್ಲಿ ನನಗೆ ಸುಧಾರಿಸುವಂಥ ಮಾರ್ಗ ಬೇಕು ಅಂತ ಇವರು ರಿಪೀಟೆಡ್ಲಿ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇವ್ರಿಗೊಂದು ಐಡಿಯಾ ಬಂದಿದೆ, ಅದೇನೆಂದರೆ ಬುಕ್ ಓದಬೇಕು ಅಂತ. ಸೆಲ್ಫ್ ರಿಲೇಟೆಡ್ ಬುಕ್ಗಳನ್ನು ಓದೋಕ್ಕೆ ನಾನು ಆರಂಭ ಮಾಡಿದೆ. ಅಲ್ಲಿಂದ ನನಗೆ ಸಮತೋಲನ ಅಂದರೆ ಏನು, ಯಾವ ರೀತಿ ನಾನು ಬ್ಯಾಲೆನ್ಸ್ ಮಾಡಬೇಕು ಜೀವನವನ್ನು, ಶಾಂತಿಯಾಗಿ ನಾನು ಯಾವ ಥರ ಇರಬೇಕು, ಅರ್ಥಪೂರ್ಣ ಜೀವನವನ್ನು ನಾನು ಯಾವ ರೀತಿ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಹೋಯಿತು. ನಾನು ಚಿಂತೆನ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅನ್ನೋದು ನನಗೆ ಅರ್ಥ ಆಯಿತು. ಚಿಂತೆ ಅನ್ನೋದು ನನಗೆ ಅಭ್ಯಾಸ ಆಗಿದೆ. ಗೆಲುವು ಸೋಲು ಇವೆಲ್ಲದಕ್ಕಿಂತ ನಾನು ಗೆದ್ದರೂ ಚಿಂತೆ ಮಾಡ್ತಾಯಿದ್ದೀನಿ, ಯಾವುದ್ರ ಬಗ್ಗೆನೋ ಸೋತರೂ ಚಿಂತೆ ಮಾಡ್ತಾಯಿದ್ದೀನಿ. ಸೊ ಚಿಂತೆ ಮತ್ತು ವಿರಾಮ ಅನ್ನೋದನ್ನು ನಾನಿಲ್ಲಿ ಒಂದು ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ನನ್ನ ಲೈಫಲ್ಲಿ ನಡೀತಿರೋ ಘಟನೆಗಳಿಂದ ಮುಕ್ತಿ ತಗೊಳ್ಳೋದಕ್ಕೆ ನಾನು ಒಂದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದೆ. ಆಗಲೇ ಹೇಳಿದ್ರಲ್ಲ ಅವರು, ಇನ್ನೊಂದು ಚಾಪ್ಟ್ರಲ್ಲಿ ನಾವು ಓದಿದ್ದೀವಿ ಪ್ಲಾಟಿನಮ್ 30 ಅಂತ, ನಮ್ಮ ದಿನವನ್ನು ಚೆನ್ನಾಗಿ ಆರಂಭಿಸಿ ಅನ್ನೋ ಚಾಪ್ಟ್ರಲ್ಲಿ ನೋಡಿದ್ವಲ್ಲ, ಅದೇ ಥರ ಇದು ಕೂಡ ಅವರು ಒಂದು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ರಂತೆ. ಅದು ಯಾವುದು ಅಂದರೆ ಚಿಂತೆ ವಿರಾಮ ಅನ್ನೋದೇ ಕಾನ್ಸೆಪ್ಟ್. ಪ್ಲಾಟಿನಮ್ 30 ಅನ್ನೋದೊಂದು ಕಾನ್ಸೆಪ್ಟು, ಚಿಂತೆ ವಿರಾಮ ಅನ್ನೋದೊಂದು ಕಾನ್ಸೆಪ್ಟು. ಏನು ಚಿಂತೆ ಮತ್ತು ವಿರಾಮ ಅಂದರೆ ಇವರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ, ನಮ್ಮ ಜಾಗೃತ ಕಾಲವನ್ನು ಕಳೆಯೋದಕ್ಕೆ ಇದು ಬಹಳ ಸುಲಭವಾಗಿ ನಮಗೆ ಸಹಾಯ ಮಾಡುತ್ತೆ. ಹೇಗೆ ಅಂದರೆ, ದಿನ ಫುಲ್ಲು ಚಿಂತೆ ಮಾಡೋದ್ರ ಬದಲು ಒಂದು ಅಲಾರಾಮ್ ಇಟ್ಕೋಬೇಕಂತೆ. ಓಕೆ, ಒಂದು ಅಲಾರಾಮ್ ಇಟ್ಕೋಬೇಕಂತೆ. ಫಾರ್ ಎಕ್ಸಾಂಪಲ್ ಇವ್ರು ಹೇಳ್ತಿರೋದು ಸಂಜೆ 30 ನಿಮಿಷ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ನಿಗದಿತ ಸಮಯವನ್ನು ಇಟ್ಕೊಳ್ಳಿ, ಪ್ರತಿ ಸಂಜೆ 30 ನಿಮಿಷ ಅಂತ ಇದಕ್ಕೆ ಮೀಸಲಿಡಿ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಂದು 6ರಿಂದ 6:30ನೋ ಆ ಥರ ನಿಮ್ಮ ಒಂದು ಟೈಮ್ ನೋಡಿಕೊಂಡು ಅರ್ಧ ಗಂಟೆ ಅಲಾರಾಮ್ ಇಟ್ಕೋಬೇಕಂತೆ. ಓಕೆ, ಅಂದರೆ ಇವಾಗ 6 ಗಂಟೆಗೆ ಅಲಾರಾಮ್ ಇಟ್ಕೋತೀನಿ, 6 PMಗೆ 6:30ಗೆ ಒಂದು ಅಲಾರಾಮ್ ಇಟ್ಕೋಬೇಕು. 6 ಗಂಟೆ ಅಲಾರಾಮ್ ಹೊಡಿತಾ ಇದ್ದಂಗೆ ಕೂತ್ಕೊಂಡು ಚಿಂತೆ ಮಾಡಿ, ನೀವು ಜೀವನದಲ್ಲಿ ಏನೋ ಸರಿ ಇಲ್ಲ, ಏನೋ ಹಿಂಗೆಲ್ಲ ಆಗ್ತಿದೆಯಲ್ಲ, ಈ ಥರ ನಿಮ್ಗೆ ಏನೇನು ಚಿಂತೆ ಮಾಡಬೇಕು ಮಾಡಿ. ಆ 30 ಮಿನಿಟ್ಸ್ ಅಲಾರಾಮ್ ಹೊಡಿತಾ ಇದ್ದಂಗೆ ಟಕ್ ಅಂತ ಆಫ್ ಮಾಡಿಬಿಟ್ಟು ಇಮಿಡಿಯೇಟ್ ನೀವೇನು ಮಾಡಬೇಕು, ನೇಚರಲ್ಲಿ ಒಂದು ವಾಕ್ ಮಾಡೋದಾಗಿರ್ಬೋದು, ಆರಾಮಾಗಿ ಗಾಳಿ ತೊಗೊಳ್ಳೋದಾಗಿರ್ಬೋದು, ಬುಕ್ಗಳನ್ನು ಓದೋದಾಗಿರ್ಬೋದು, ಮಕ್ಕಳ ಜೊತೆ ಆಟ ಆಡೋದಾಗಿರ್ಬೋದು, ನಾವು ಪ್ರೀತಿಸುವಂಥ ವ್ಯಕ್ತಿ ಜೊತೆಗೆ ಹೃದಯ ಬಿಚ್ಚಿ ಮಾತಾಡೋದಾಗಿರ್ಬೋದು, ಈ ರೀತಿ ನೀವು ಕೆಲಸನ ಶುರು ಮಾಡಿ. ಓಕೆ, ದಿನದಲ್ಲಿ ಅದು ಒಂದು ಟೈಮ್ ಬಿಟ್ಟರೆ ಮಿಕ್ಕಿದ ದಿನ ಎಲ್ಲ ನೀವು ಲೈಫ್ನಲ್ಲಿ ಬೇಕಾಗಿರೋದ್ರ ಬಗ್ಗೆ ಎಂಜಾಯ್ ಮಾಡಿ, ಖುಷಿಯಿಂದ ಜೀವಿಸಿ. ಓಕೆ, ನಿಮಗೇನಾದರೂ ಮಧ್ಯದಲ್ಲಿ ಏನೋ ಚಿಂತೆ ಬಂತು ಅಂದ್ಕೊಳ್ಳಿ, ಬರ್ತಿದ್ದಂಗೆ ಓ 6 ಗಂಟೆಗಲ್ವಾ ನಂದು ಅದು ಅಂದ್ಬಿಟ್ಟು ಇಮಿಡಿಯೇಟ್ ನಿಮ್ಮ ಕೆಲಸನ ನೀವು ನೋಡ್ಕೊಂಬಿಡಿ ಅಂತ ಹೇಳ್ತಿದ್ದಾರೆ. ಎಷ್ಟು ಚೆನ್ನಾಗಿದೆಯಲ್ಲ ಪ್ರಾಕ್ಟೀಸು. ಇದಾದ ಮೇಲೆ ನಿಮಗೇನಾಗುತ್ತೆ ಅಂದರೆ ಚಿಂತೆ ಅವಧಿ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಈ ಸರಳ ಮತ್ತು ಶಕ್ತಿಶಾಲಿ ವಿಧಾನವನ್ನು ಅವರು ಪರ್ಸ್ನಲಿ ಮಾಡಿದ್ದಾರೆ. ಹಾಗೆ ನೀವು ಚಿಂತಿಸುತ್ತಿರೋ ಕಾಲಾವಧಿಯಲ್ಲಿ ಕ್ರಮೇಣ ಅದು ತಗ್ಗಿಸುತ್ತೆ. ಅಂದರೆ ಅಭ್ಯಾಸ ಸದಾಕಾಲ ನಿಮಗೆ ಇವಾಗ 6 ಗಂಟೆ ಆಗ್ತಿದ್ದಂಗೆ ಚಿಂತೆ ಮಾಡಬೇಕು, ಇವತ್ತು ಏನಿಲ್ಲ ಬಿಡು, ದಿನ ಏನು ಅದನ್ನೇ ಚಿಂತೆ ಮಾಡೋದು ಅಂತ ನಮಗೆ ಅನಿಸ್ಬಿಟ್ಟು ಅದು 25 ನಿಮಿಷಕ್ಕೆ, 20 ನಿಮಿಷಕ್ಕೆ, 15 ನಿಮಿಷಕ್ಕೆ, 10 ನಿಮಿಷಕ್ಕೆ ಬಂದು ಕೊನೆಗೆ ಬಿಡು, ಲೈಫಲ್ಲಿ ಏನೇನು ಮಾಡ್ಬೇಕು ಮಾಡೋಣ, ಏನಾಗಿದೆ ನಿಭಾಯಿಸೋಣ, ಏನಾಗಿಲ್ಲ ಏನಾಗಬೇಕಾಗಿದೆ ಅದನ್ನು ನೋಡ್ಕೊಳ್ಳೋಣ, ಈ ರೀತಿ ನಮ್ಮ ಮೈಂಡ್ ರೆಡಿ ಆಗಿಬಿಡುತ್ತಂತೆ. ಅದಕ್ಕೆ ಇವರು ಚಿಂತೆ ಮತ್ತು ವಿರಾಮ ಅನ್ನೋ ಒಂದು ಕಾನ್ಸೆಪ್ಟನ್ನ ಕೊಟ್ಟು ಇದನ್ನು ಅಭ್ಯಾಸ ಮಾಡಿ ಅಂತಿದ್ದಾರೆ. ನಾವು ಎಷ್ಟೊಂದು ಕಲಿಬೋದಲ್ವಾ. ನಾವೊಂದು ಬುಕ್ಕನ್ನು ಮೇಂಟೈನ್ ಮಾಡೋದು. ಇವತ್ತು ನಾನು ಏನನ್ನು ಕಲಿತೆ, ಇವತ್ತು ನನಗೇನಾದರೂ ಯಾರಾದರೂ ಯಾರನ್ನ ಬೇಜಾರಾಗಿದೆಯಾ, ಅದರಿಂದ ನಾನು ಏನು ಕಲಿತೆ, ನನ್ನಿಂದ ಏನಾದರೂ ಬೇಜಾರಾಗಿದೆಯಾ, ಈ ರೀತಿ ದಿನಚರಿ ಬರೀರಿ ಅಂತ ಒಂದಿತ್ತು. ಇದನ್ನು ನಾವು ಪ್ರಾಕ್ಟೀಸ್ ಮಾಡ್ಬೋದು. ಪ್ಲಾಟಿನಮ್ 30 ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು ಅಂತ ಪ್ರಾಕ್ಟೀಸ್ ಮಾಡ್ಬೋದು. ಆ್ಯಂಡ್ ಇಲ್ಲಿ 200 ಟೈಮ್ಸ್ ನಮಗೆ ಬೇಕಾಗಿರೋದ್ರ ಬಗ್ಗೆನೇ ನಾವು ಯೋಚನೆ ಮಾಡೋದಾಗಿರ್ಬೋದು, ಅದ್ರ ಬಗ್ಗೆನೇ ನಾವು ಒಳಗಡೆ ಮಾತಾಡ್ಕೊಳ್ಳೋದಾಗಿರ್ಬೋದು, ನನಗೇನು ಬೇಕು ಅದನ್ನು, ಕೆಲವೊಂದಕ್ಕೆ ಇಲ್ಲ ಅನ್ನೋದಾಗಿರ್ಬೋದು.
ಅಂದರೆ ನನಗೇನು ಬೇಕು ಅಂತ ನಿರ್ಧಾರ ಮಾಡಿಕೊಂಡು ಸ್ಪಷ್ಟ ತಗೊಂಡು ಕೆಲವೊಂದಕ್ಕೆ ನೋ ಅಂತ ಹೇಳೋದಾಗಿರ್ಬೋದು. ಇದ್ರ ಜೊತೆಗೆ ಹೊಸದು ಅಂದರೆ ತುಂಬ ಆಗಿದೆ ಬಿಡಿ, ಬಟ್ ಇದ್ರ ಜೊತೆಗೆ ಚಿಂತೆ ಮತ್ತು ವಿರಾಮ ಅನ್ನೋ ಒಂದು ಕಾನ್ಸೆಪ್ಟ್ನು ಕೂಡ ತಗೊಳ್ಳಿ. ಒಂದು ಅಲಾರಾಮ್ ಇಟ್ಕೊಳ್ಳಿ, ಇಟ್ಕೊಂಡು, ಇಲ್ಲ ಅಲಾರಾಮ್ ಅಂತ ಏನು ಹೇಳಿಲ್ಲ, ನೀವು ಸೆಟ್ ಮಾಡಿ ಅಂತ ಹೇಳಿದ್ದಾರೆ, ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಮಗೆ ನೆನಪಾಗಲಿ ಅಂತ ಅಷ್ಟೇ. ಸೊ ಇಟ್ಕೊಳ್ಳಿ, ಆ ಅಲಾರಾಮ್ ಪ್ರಕಾರ ಆವಾಗ ಚಿಂತೆ ಮಾಡಿ. ಹೋಗ್ತಾ ಹೋಗ್ತಾ ಅಯ್ಯೋ ದಿನ ಅದನ್ನೇ ಏನು ಚಿಂತೆ ಮಾಡೋದು ಅಂದ್ಬಿಟ್ಟು ನಮ್ಮ ಕೆಲಸದ ಮೇಲೆ ನಾವು ಫೋಕಸ್ ಮಾಡ್ತೀವಿ. ಮೈಂಡ್ ಆಟೋಮೆಟಿಕ್ಕಾಗಿ ಅದನ್ನು ವರ್ಕ್ ಮಾಡುತ್ತೆ. ಯಾಕಂದರೆ ಬೆಳಗಿಂದ ಸಂಜೆ ತನಕ 200 ಟೈಮ್ಸ್ ನಮಗೆ ಬೇಕಾಗಿರೋದ್ರ ಬಗ್ಗೆ ಯೋಚನೆ ಮಾಡಿರ್ತೀವಿ. ಆ 30 ಮಿನಿಟ್ಸ್ ಅದ್ರ ಏನೋ ಬೇಡವಾಗಿರೋದು ಯೋಚನೆ ಮಾಡೋಕ್ಕೆ ಹೋದಾಗ ನಮಗೆ ಬೇಡ ಅನಿಸ್ಬಿಡುತ್ತೆ. ಸೊ ಆ ರೀತಿ ಅದು ಬಿಡ್ತಾ ಹೋಗುತ್ತೆ. ಎಷ್ಟು ಎಷ್ಟು ನೀಟಾಗಿ ಹೇಳಿದ್ದಾರೆ ಅಲ್ವಾ? ನಾವೇ ಯೋಚನೆ ಮಾಡೋಣ, 24 ಗಂಟೆಲಿ ಒಂದು 6 ಅವರ್ ಮಲ್ಕೋತೀವಿ, 8 ಅವರ್ ಕೆಲಸ ಮಾಡ್ತೀವಿ, ಇನ್ನೊಂದು 10 ಅವರ್ ಉಳ್ಕೊಳ್ಳುತ್ತೆ. ಆ 10 ಅವರಲ್ಲಿ ಒಂದು 2 ಅವರ್ಸು ನಮ್ಮದು ಅದು ಇದು ಕೆಲಸಗಳನ್ನ ಮಾಡ್ಕೊತೀವಿ, ಇನ್ನೊಂದು 8 ಅವರ್ ಉಳ್ಕೊಳ್ಳುತ್ತೆ. ಆ 8 ಅವರಲ್ಲಿ ಸ್ವಲ್ಪ ಫ್ಯಾಮಿಲಿಗೆ, ಸ್ವಲ್ಪ ನನಗೆ, ಸ್ವಲ್ಪ ಓದೋದಕ್ಕೆ, ಸ್ವಲ್ಪ ಮನೆ ಕೆಲಸ ಮಾಡೋದಕ್ಕೆ ಅಂತ ಡಿವೈಡ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನಮ್ಮ 24 ಗಂಟೆನ ತುಂಬ ಚೆನ್ನಾಗಿ ನಾವು ನಿಭಾಯಿಸ್ಬೋದು. ಅದಕ್ಕೆ ನಾವು ಫಸ್ಟ್ ಸೆಟ್ ಮಾಡ್ಕೊಬೇಕು ಏನೇನಕ್ಕೆ ಏನೇನು ಮಾಡಬೇಕು ಅಂತ. ಅದೇ ಥರ ಚಿಂತೆಗೂ ಒಂದು ವಿರಾಮನ ಸೆಟ್ ಮಾಡ್ಕೊಳ್ಳಿ, ಒಂದು ಅಲಾರಾಮ್ ಸೆಟ್ ಮಾಡ್ಕೊಳ್ಳಿ. ಆಮೇಲೆ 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 ಕ್ರಮೇಣ ಚಿಂತೆ ಹೊರಟೋಗುತ್ತೆ. ಸೊ ಲೈಫ್ನ ಖುಷಿಯಾಗಿ ನಾವು ಲೀಡ್ ಮಾಡ್ಬೋದು. ಓಕೆ, ಇವತ್ತಿಂದ ಈ ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡೋಣ. Thank you.